ಅಯ್ಯಪ್ಪ ಸ್ವಾಮಿಯ ಮಾಲೆ ಹಾಕಿರೋರು ಕಪ್ಪು ಬಟ್ಟೆಯನ್ನೇ ಯಾಕೆ ಹಾಕಬೇಕು? ನಲವತ್ತೊಂದು ದಿನ ವ್ರತದ ನಿಯಮವೇನು? ಕಾಲಿಗೆ ಚಪ್ಪಲಿ ಯಾಕೆ ಹಾಕ್ಬಾರ್ದು? ಇವೆಲ್ಲದರ ಹಿಂದೆ ಇರುವಂತಹ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳೇನು? ದೊಡ್ಡವ್ರಿಗೆ ಚಿಕ್ಕವ್ರಿಗೆ ನಮಸ್ಕಾರ. ಅಯ್ಯಪ್ಪ ಸ್ವಾಮಿಯು ತನ್ನ ಭಕ್ತರಿಗೆ ಶನೇಶ್ವರ ಸ್ವಾಮಿಯವರಿಂದ ಯಾವುದೇ ಕಷ್ಟ ಬರಬಾರದೆಂದು ಮಾಡಿಕೊಂಡ ಒಪ್ಪಂದವೇ ಈ ನಲವತ್ತೊಂದು ದಿನಗಳ ವ್ರತವಾಗಿದೆ. ಶನೇಶ್ವರ ಸ್ವಾಮಿಯು ಸಾಮಾನ್ಯ ಜನರಿಗೆ ಕೊಡುವ ಕಷ್ಟಗಳೆಲ್ಲವನ್ನು ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ನಲವತ್ತೊಂದು ದಿನದ ವ್ರತದಲ್ಲಿ ಅನುಭವಿಸುತ್ತಾರೆ. ಆದ್ದರಿಂದ ತನ್ನ ಭಕ್ತರಿಗೆ ಕಷ್ಟಗಳನ್ನು ಕೊಡಬೇಡ ಎಂದು ಅಯ್ಯಪ್ಪ ಸ್ವಾಮಿಯು ಶನೇಶ್ವರ ಸ್ವಾಮಿಯ ಬಳಿ ಮಾತನ್ನ ಸ್ವೀಕರಿಸುತ್ತಾರೆ. ಅದರಂತೆಯೇ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ನಲವತ್ತೊಂದು ದಿನ ಕಠಿಣ ವ್ರತದಲ್ಲಿ ಇರಬೇಕಾಗುತ್ತದೆ. ಈ ವ್ರತದಲ್ಲಿ ನಲವತ್ತೊಂದು ದಿನ ಶನೇಶ್ವರ ಸ್ವಾಮಿಯವರಿಗೆ ಪ್ರಿಯವಾದ ಕಪ್ಪು ಬಟ್ಟೆಯನ್ನು ಧರಿಸಬೇಕು. ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ತಣ್ಣೀರಿನಲ್ಲಿ ಸ್ನಾನ, ಒಂದು ಹೊತ್ತಿನ ಊಟವನ್ನು ತ್ಯಜಿಸಬೇಕು. ಜೊತೆಯಲ್ಲಿ ನಾನ್ ವೆಜ್, ಸ್ಮೋಕಿಂಗ್, ಡ್ರಿಂಕಿಂಗ್ ಇವೆಲ್ಲವನ್ನು ಬಿಡಬೇಕಾಗುತ್ತೆ. ಕಾಲಿಗೆ ಚಪ್ಪಲಿ ಹಾಕಬಾರದು. ಬ್ರಹ್ಮಚರ್ಯ ಅಂದರೆ ಮನೆ, ಸಂಸಾರ ಇದನ್ನೆಲ್ಲ ಬಿಟ್ಟು ದೇವಾಲಯದಲ್ಲೇ ಬರೀ ನೆಲದ ಮೇಲೆ ಮಲಗಬೇಕಾಗುತ್ತೆ. ಇವೆಲ್ಲ ಅಯ್ಯಪ್ಪ ಸ್ವಾಮಿಯ ವ್ರತದ ಹಿಂದಿರುವ ಆಧ್ಯಾತ್ಮಿಕ ಕಾರಣಗಳಾಗಿವೆ. ಅಯ್ಯಪ್ಪ ಸ್ವಾಮಿ ವ್ರತದ ಹಿಂದಿರುವ ವೈಜ್ಞಾನಿಕ ಕಾರಣಗಳನ್ನು ನೋಡೋದಾದ್ರೆ, ಪ್ರತಿದಿನ ಬೆಳಗ್ಗೆ ತಣ್ಣೀರಿನಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಪ್ರತಿದಿನ ನಾವು ಆಕ್ಟಿವ್ ಆಗಿ ಇರೋ ಥರ ಆಗುತ್ತೆ. ಕಪ್ಪು ಬಟ್ಟೆಯನ್ನು ವೇರ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿರೋ ಹೀಟು ಹೊರಗೆ ಹೋಗದ ಹಾಗೆ ಕಪ್ಪು ಬಟ್ಟೆ ತಡೆಯುತ್ತೆ. ಕಾಲಿಗೆ ಚಪ್ಪಲಿ ಇಲ್ಲದೆ ನಡೆಯೋದ್ರಿಂದ ನಮ್ಮ ಬಾಡಿ ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಹಾಗೆಯೇ ನಮ್ಮ ದೇಹದಲ್ಲಿರೋ ನೆಗೆಟಿವ್ ಎನರ್ಜಿ ಗ್ರೌಂಡಿಂಗ್ ಆಗುತ್ತೆ. ಸಂಜೆ ಟೈಮು ಭಜನೆ ಮಾಡೋದ್ರಿಂದ ನಮ್ಮ ಮೈಂಡ್ನಲ್ಲಿರುವಂಥ ಸ್ಟ್ರೆಸ್ಸು ಕಡಿಮೆ ಆಗಿ ಒಂದು ರಿಲ್ಯಾಕ್ಸ್ ಫೀಲಿಂಗ್ ಆಗುತ್ತೆ. ಬರೀ ನೆಲದ ಮೇಲೆ ಮಲಗೋದ್ರಿಂದ ಬ್ಯಾಕ್ ಪೇನ್ ಅಂತ ಪ್ರಾಬ್ಲಮ್ಸು ಸಹ ಕಡಿಮೆ ಆಗುತ್ತೆ. ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಪದೇ ಪದೇ ಉಚ್ಚಾರ ಮಾಡೋದ್ರಿಂದ ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಸ್ಮೋಕಿಂಗ್ ಹಾಗೇನೆ ಡ್ರಿಂಕ್ಸ್ ಹ್ಯಾಬಿಟ್ ಇರೋರು ನಲವತ್ತೊಂದು ದಿನ ಇವೆರಡನ್ನು ಬಿಟ್ಟರೆ ಪರ್ಮನೆಂಟ್ ಆಗಿ ಬಿಡೋ ಚಾನ್ಸಸ್ಸು ಸಹ ಇದೆ. ಇನ್ನು ಹೇಳ್ತಾ ಹೋದ್ರೆ ಅಯ್ಯಪ್ಪ ಸ್ವಾಮಿ ವ್ರತದಿಂದ ಆಗುವ ಆಧ್ಯಾತ್ಮಿಕ ಹಾಗೇನೆ ಸೈಂಟಿಫಿಕ್ ರೀಸನ್ಸ್ ತುಂಬಾನೇ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕಂಟೆಂಟ್ಸ್ಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಆಗಿಬಿಡಿ. ಹಾಗೇನೆ ಇನ್ಸ್ಟಾ ಹಾಗೆ ಫೇಸ್ಬುಕ್ನಲ್ಲೂ ಸಹ ನನ್ನ ಪೇಜ್ನ ಫಾಲೋ ಮಾಡಿ.
ಸ್ವಾಮಿ ಮುಂದೋಳ.